Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರ. ಪರಮಾತ್ಮ ತಂದೆಯ ಸಮಾನ ಆಗುವುದಕ್ಕೋಸ್ಕರ ಸ್ವಮಾನದಲ್ಲಿ ಸ್ಥಿತಾಗಿ ಇರಬೇಕು ಮತ್ತು ಸರ್ವರಿಗೂ ಗೌರವವನ್ನು ನೀಡಬೇಕು ಅನ್ನುವ ಎರಡು ಮಾತಿನಲ್ಲಿ ದೃಢತೆಯನ್ನು ಧಾರಣೆ ಮಾಡಿಕೊಳ್ಳಿ. ಇಂದು ಬಾಪ್ದಾದ ತಮ್ಮ ಅತೀ ಪ್ರಿಯವಾದ ಅತೀ ಮಧುರವಾದ ಸಣ್ಣ ಬ್ರಾಹ್ಮಣ ಪರಿವಾರ ಎಂದು ಕರೆಯಿರಿ ಅಥವಾ ಬ್ರಾಹ್ಮಣ ಸಂಸಾರ ಎಂದು ಕರೆಯಿರಿ. ಇಂತಹ ಬ್ರಾಹ್ಮಣ ಪರಿವಾರ ಅಥವಾ ಬ್ರಾಹ್ಮಣರ ಸಂಸಾರವನ್ನು ನೋಡುತ್ತಿದ್ದಾರೆ. ಈ ಸಣ್ಣದಾದಂತಹ ಸಂಸಾರ ಎಷ್ಟೊಂದು ಭಿನ್ನಾಗಿದೆ ಮತ್ತು ಎಷ್ಟೊಂದು ಪ್ರಿಯ ಆಗಿದೆ. ಈ ಸಣ್ಣ ಸಂಸಾರ ಏಕೆ ಪ್ರಿಯ ಆಗಿದೆ? ಏಕೆಂದರೆ ಈ ಬ್ರಾಹ್ಮಣ ಸಂಸಾರದಲ್ಲಿರುವಂತಹ ಪ್ರತಿಯೊಬ್ಬ ಆತ್ಮರು ವಿಶೇಷ ಆತ್ಮರಾಗಿದ್ದಾರೆ. ಈ ಬ್ರಾಹ್ಮಣ ಸಂಸಾರದಲ್ಲಿರುವಂತಹ ಪ್ರತಿಯೊಂದು ಆತ್ಮವನ್ನು ನೋಡಿದಾಗ ಅವರು ಬಹಳ ಸಾಧಾರಣ ಆತ್ಮ ಆಗಿದ್ದಾರೆ ಎಂದು ಕಾಣಿಸುತ್ತಾರೆ. ಆದರೆ ಬ್ರಾಹ್ಮಣ ಸಂಸಾರದಲ್ಲಿರುವ ಆತ್ಮರ ಬಹಳ ದೊಡ್ಡ ವಿಶೇಷತೆ ಅಂದರೆ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರು ಪರಮಾತ್ಮ ತಂದೆಯನ್ನು ತಮ್ಮ ಬುದ್ಧಿಯ ಮೂಲಕ ಗುರುತಿಸಿದ್ದಾರೆ. ಇದೇ ಬ್ರಾಹ್ಮಣ ಆತ್ಮರ ವಿಶೇಷತೆಯಾಗಿದೆ. ಬಲೆ ತೊಂಬತ್ತು ವರ್ಷದ ವೃದ್ಧರಿರಬಹುದು, ರೋಗಿಗಳಿರಬಹುದು, ಆದರೆ ಪರಮಾತ್ಮ ತಂದೆಯನ್ನು ಗುರುತಿಸುವಂತಹ ದಿವ್ಯ ಬುದ್ಧಿ, ದಿವ್ಯ ನೇತ್ರ ಬ್ರಾಹ್ಮಣ ಆತ್ಮರಾದ ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿರುವ ಪ್ರಸಿದ್ಧ ಆದಂತಹ ವಿವಿಐಪಿಗಳಲ್ಲೂ ಕೂಡ ಇಲ್ಲ. ಎಲ್ಲಾ ಮಾತೆಯರು ಮಧುಬನಕ್ಕೆ ಏಕೆ ಬಂದು ತಲುಪಿದ್ದೀರಾ? ಕಾಲು ನಡೆಯಲು ಬರುತ್ತಿರಬಹುದು ಅಥವಾ ಕಾಲಿನ ಮೂಲಕ ನಡೆಯಲು ಸಾಧ್ಯ ಆಗದೇ ಇರಬಹುದು, ಆದರೂ ಕೂಡ ಎಲ್ಲಾ ಮಾತೆಯರು ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಪರಮಾತ್ಮ ತಂದೆಯನ್ನು ನೀವೆಲ್ಲರೂ ಗುರುತಿಸಿದ್ದೀರಾ, ಆದ್ದರಿಂದ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಗುರುತಿಸುವಂತಹ ನೇತ್ರ, ಗುರುತಿಸುವಂತಹ ಬುದ್ಧಿ ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರಿಗೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಎಲ್ಲಾ ಮಾತೆಯರು ಇದೇ ಗೀತೆಯನ್ನು ಹಾಡುತ್ತೀರಾ ತಾನೆ? ನಾನು ನೋಡಿದೆ, ನಾನು ಅರ್ಥ ಮಾಡಿಕೊಂಡೆ ಎಂದು. ಅಂದರೆ ನಾನು ಪರಮಾತ್ಮ ತಂದೆಯನ್ನು ನೋಡಿದೆ, ನಾನು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡೆ ಅನ್ನುವ ಗೀತೆಯನ್ನು ಎಲ್ಲಾ ಮಾತೆಯರು ಹಾಡುತ್ತೀರಾ. ಮಾತೆಯರಿಗೆ ಇದೇ ನಶೆ ಇದೆ ತಾನೆ? ಎಲ್ಲಾ ಮಾತೆಯರು ಕೈಯನ್ನು ಅಲುಗಾಡಿಸುತ್ತಿದ್ದಾರೆ, ಬಹಳ ಒಳ್ಳೆಯದು. ಪಾಂಡವರಿಗೆ ನಶೆ ಇದೆ ತಾನೆ? ಒಬ್ಬರಿಗಿಂತ ಇನ್ನೊಬ್ಬರು ಮುಂದೆ ಇದ್ದೀರಾ. ಶಕ್ತಿಯರೂ ಕೂಡ ಕಡಿಮೆ ಅಲ್ಲ, ಪಾಂಡವರೂ ಕೂಡ ಕಡಿಮೆ ಅಲ್ಲ. ಆದರೆ ಬಾಪ್ತಾದರವರಿಗೆ ಇದೇ ಖುಷಿ ಇದೆ. ಈ ಸಣ್ಣದಾದಂತಹ ಬ್ರಾಹ್ಮಣ ಸಂಸಾರ ಎಷ್ಟೊಂದು ಪ್ರಿಯ ಆಗಿದೆ. ನೀವೆಲ್ಲರೂ ಪರಸ್ಪರ ಒಬ್ಬರ ಜೊತೆಗೆ ಇನ್ನೊಬ್ಬರು ಮಿಲನವನ್ನು ಮಾಡುತ್ತೀರಾ. ಒಬ್ಬರು ಇನ್ನೊಬ್ಬರ ಜೊತೆಗೆ ಮಿಲನವನ್ನು ಮಾಡುವಾಗ ಎಲ್ಲರೂ ಎಷ್ಟೊಂದು ಪ್ರಿಯ ಆತ್ಮ ಎಂದು ನಿಮಗೆ ಅನುಭವ ಆಗುತ್ತದೆ. ಬಾಪ್ದಾದ ದೇಶ ವಿದೇಶದ ಸರ್ವ ಆತ್ಮರ ಮೂಲಕ ಇಂದು ಇದೇ ಮನಸ್ಸಿನ ಗೀತೆಯನ್ನು ಕೇಳುತ್ತಿದ್ದರು. ಬಾಬಾ, ಮಧುರ ಬಾಬಾ, ನಿಮ್ಮನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ, ಬಾಬಾ ನಿಮ್ಮನ್ನು ನಾವು ನೋಡಿದ್ದೇವೆ ಅನ್ನುವ ಗೀತೆಯನ್ನು ಹಾಡುತ್ತಾ ನಾಲ್ಕೂ ಕಡೆ ಇರುವಂತಹ ಮಕ್ಕಳು ಒಂದು ಕಡೆ ಖುಷಿಯಲ್ಲಿ ಸಮಾವೇಶ ಆಗಿದ್ದರು, ಇನ್ನೊಂದು ಕಡೆ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿದ್ದರು. ನಾಲ್ಕೂ ಕಡೆ ಇರುವಂತಹ ಮಕ್ಕಳು, ಬಲೆ ಆ ಮಕ್ಕಳು ಈ ಸಮಯದಲ್ಲಿ ಸಾಕಾರದಲ್ಲಿ ಸಮ್ಮುಖದಲ್ಲಿ ಇಲ್ಲ, ಆದರೆ ಮನಸ್ಸಿನ ಮೂಲಕ, ದೃಷ್ಟಿಯ ಮೂಲಕ ಬಾಪ್ತಾದರವರ ಸಮ್ಮುಖದಲ್ಲಿ ಇದ್ದಾರೆ ಮತ್ತು ಬಾಪ್ದಾದಾ ಸಾಕಾರದಲ್ಲಿ ದೂರದಲ್ಲಿ ಕುಳಿತಿರುವ ಮಕ್ಕಳನ್ನು ಸಮ್ಮುಖದಲ್ಲಿ ನೋಡುತ್ತಿದ್ದಾರೆ. ಬಲೆ ಮಕ್ಕಳು ದೇಶದಲ್ಲಿರಬಹುದು ಅಥವಾ ವಿದೇಶದಲ್ಲಿರಬಹುದು, ಬಾಪ್ದಾದಾ ಮಕ್ಕಳ ಸಮ್ಮುಖಕ್ಕೆ ಎಷ್ಟು ಸಮಯದಲ್ಲಿ ಹೋಗಿ ತಲುಪಬಹುದು? ಪರಮಾತ್ಮ ತಂದೆ ಮಕ್ಕಳ ಬಳಿ ಸುತ್ತಾಡಿ ಬರಬಹುದು ತಾನೆ? ಬಾಪ್ದಾದಾ ನಾಲ್ಕೂ ಕಡೆ ಇರುವಂತಹ ಮಕ್ಕಳಿಗೆ ರಿಟರ್ನ್ ಆಗಿ ಅರಬ್ ಕರಬ್ಗಿಂತ ಜಾಸ್ತಿ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ನಾಲ್ಕೂ ಕಡೆ ಇರುವಂತಹ ಮಕ್ಕಳನ್ನು ನೋಡಿ ನೋಡಿ ಎಲ್ಲರ ಮನಸ್ಸಿನಲ್ಲೂ ಒಂದೇ ಸಂಕಲ್ಪವನ್ನು ಪರಮಾತ್ಮ ತಂದೆ ನೋಡುತ್ತಿದ್ದಾರೆ. ಎಲ್ಲರೂ ನಯನದಿಂದ ಇದೇ ಶಬ್ದವನ್ನು ಹೇಳುತ್ತಿದ್ದಾರೆ. ಪರಮಾತ್ಮ ತಂದೆ ಆರು ತಿಂಗಳಿಗೋಸ್ಕರ ಕೊಟ್ಟಂತಹ ಹೋಂವರ್ಕ್ ನಮಗೆ ನೆನಪಿನಲ್ಲಿ ಇದೆ ಎಂದು ಎಲ್ಲರಿಗೂ ನೆನಪಿನಲ್ಲಿ ಇದೆ ತಾನೆ? ಯಾರೂ ಮರೆತಿಲ್ಲ ತಾನೆ? ಪಾಂಡವರಿಗೆ ನೆನಪಿನಲ್ಲಿ ಇದೆ ತಾನೆ? ಚೆನ್ನಾಗಿ ನೆನಪಿನಲ್ಲಿ ಇದೆ ತಾನೆ? ಬಾಪ್ದಾದಾ ಬಾರಿ ಬಾರಿಗೂ ಏಕೆ ನೆನಪು ಮಾಡಿಸುತ್ತಿದ್ದಾರೆ? ಕಾರಣ ಅಂತೂ ಗೊತ್ತಿದೆ ತಾನೆ? ಸಮಯವನ್ನು ನೋಡುತ್ತಿದ್ದೀರಾ? ಬ್ರಾಹ್ಮಣ ಆತ್ಮರು ಸ್ವಯಂವನ್ನು ಕೂಡ ನೋಡಿಕೊಳ್ಳುತ್ತಿದ್ದೀರಾ? ಮನಸ್ಸು ಯುವಕ ಆಗಿದ್ದರೂ ಕೂಡ ತನು ವೃದ್ಧ ಆಗುತ್ತಾ ಹೋಗುತ್ತಿದೆ. ಸಮಯ ಮತ್ತು ಆತ್ಮರ ಕೂಗು ಚೆನ್ನಾಗಿ ನಿಮಗೆ ಕೇಳಿಸುತ್ತಿದೆ ತಾನೆ? ಸಮಯದ ಕೂಗು ನಿಮ್ಮೆಲ್ಲರಿಗೂ ಚೆನ್ನಾಗಿ ಕೇಳಿಸುತ್ತಿದೆ ತಾನೆ? ಮತ್ತು ಜಗತ್ತಿನಲ್ಲಿರುವ ಆತ್ಮರ ಕೂಗು ನಿಮ್ಮೆಲ್ಲರಿಗೂ ಚೆನ್ನಾಗಿ ಕೇಳಿಸುತ್ತಿದೆ ತಾನೆ? ಅಂದ ಮೇಲೆ ಬಾಪ್ದಾದಾ ನೋಡುತ್ತಿದ್ದರು. ಆತ್ಮರ ಕೂಗು ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಮನಸ್ಸಿಗೆ ಹೆಚ್ಚು ಕೇಳಿಸುತ್ತಿದೆ. ಹೇ ಸುಖದ ದೇವತೆಗಳೇ, ಹೇ ಶಾಂತಿಯ ದೇವತೆಗಳೇ, ಹೇ ಸತ್ಯವಾದ ಖುಷಿಯ ದೇವತೆಗಳೇ, ನಮಗೂ ಕೂಡ ಸ್ವಲ್ಪ ನೆಲೆಯನ್ನು ನೀಡಿ. ನೀವೇ ವಿಚಾರ ಮಾಡಿ, ನಿಮ್ಮನ್ನು ಕೂಗಿ ಕರೆಯುತ್ತಿರುವಂತಹ ಆತ್ಮರ ಲೈನ್ ಎಷ್ಟು ದೊಡ್ಡದಾಗಿದೆ. ನೀವೆಲ್ಲರೂ ವಿಚಾರ ಮಾಡುತ್ತೀರ ತಾನೆ, ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಬೇಗ ಆಗಿಬಿಡಬೇಕು ಎಂದು, ಬೇಗ ತಂದೆಯ ಪ್ರತ್ಯಕ್ಷತೆ ಆಗಬೇಕು ಎಂದು ನೀವೆಲ್ಲರೂ ವಿಚಾರವನ್ನು ಮಾಡುತ್ತೀರಾ. ಆದರೆ ಯಾವ ಕಾರಣದಿಂದ ತಂದೆಯ ಪ್ರತ್ಯಕ್ಷತೆ ನಿಂತಿದೆ? ಯಾವಾಗ ನೀವೆಲ್ಲರೂ ಇದೇ ಸಂಕಲ್ಪವನ್ನು ಮಾಡುತ್ತೀರಾ ಮತ್ತು ಮನಸ್ಸಿನಲ್ಲಿ ಇದೇ ಇಚ್ಛೆಯನ್ನು ಇಟ್ಟುಕೊಳ್ಳುತ್ತೀರಾ, ಬಾಯಿಂದ ಕೂಡ ಹೇಳುತ್ತೀರಾ, ನಾವೀಗ ಪರಮಾತ್ಮ ತಂದೆಯ ಸಮಾನ ಆಗಬೇಕು, ನಾವೀಗ ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಸಂಕಲ್ಪವನ್ನು ನೀವೆಲ್ಲರೂ ಮಾಡುತ್ತೀರಾ. ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಇಚ್ಛೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತೀರಾ ಮತ್ತು ಬಾಯಿಂದ ಹೇಳುತ್ತೀರಾ. ಪರಮಾತ್ಮ ತಂದೆಯ ಸಮಾನ ಆಗಬೇಕು ತಾನೆ, ತಂದೆಯ ಸಮಾನ ಆಗಬೇಕು ತಾನೆ, ಒಳ್ಳೆಯದು. ಆದರೂ ಕೂಡ ಏಕೆ ನೀವು ಪರಮಾತ್ಮ ತಂದೆಯ ಸಮಾನ ಆಗುತ್ತಿಲ್ಲ?
ಬಾಪ್ದಾದ ಪರಮಾತ್ಮ ತಂದೆಯ ಸಮಾನ ಆಗಿ ಎಂದು ಮಕ್ಕಳಿಗೆ ತಿಳಿಸಿದ್ದಾರೆ. ನಾವು ಏಕೆ ತಂದೆಯ ಸಮಾನ ಆಗಬೇಕು ಮತ್ತು ಹೇಗೆ ತಂದೆಯ ಸಮಾನ ಆಗಬೇಕು? ಸಮಾನ ಅನ್ನುವ ಶಬ್ದದಲ್ಲಿ ಈ ಎರಡೂ ಪ್ರಶ್ನೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಏಕೆ ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಪ್ರಶ್ನೆಗೆ ಉತ್ತರ ಆಗಿದೆ, ನಾನೀಗ ಪರಮಾತ್ಮ ತಂದೆಯ ಸಮಾನ ಆಗಬೇಕು. ನಾನು ಹೇಗೆ ಪರಮಾತ್ಮ ತಂದೆಯ ಸಮಾನ ಆಗುವುದು? ತಂದೆಯನ್ನು ಅನುಕರಣೆ ಮಾಡಿ ತಂದೆಯ ಸಮಾನ ಆಗಬೇಕು. ಮಾತ್ಪಿತಾರ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಟ್ಟು ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು. ನಿರಾಕಾರ ಪರಮಾತ್ಮ ತಂದೆ ಮತ್ತು ಸಾಕಾರದಲ್ಲಿರುವ ಬ್ರಹ್ಮ ಮಾತೆಯ ಸಮಾನ ಆಗಬೇಕು. ತಂದೆ ತಾಯಿಯನ್ನು ಅನುಕರಣೆ ಮಾಡಲು ನಿಮಗೆ ಏಕೆ ಬರುತ್ತಿಲ್ಲ? ಕಲಿಯುಗದ ಈ ಸಮಯದಲ್ಲಿ ಕುರುಡರೂ ಕೂಡ ಬೇರೆಯವರನ್ನು ಅನುಕರಣೆ ಮಾಡುತ್ತಾರೆ. ನೀವೆಲ್ಲರೂ ನೋಡಿದ್ದೀರಾ ತಾನೆ? ಕುರುಡರೂ ಕೂಡ ಕೋಲಿನ ಶಬ್ದವನ್ನು ಕೇಳುತ್ತಾ ಕೋಲನ್ನು ಅನುಕರಣೆ ಮಾಡುತ್ತಾ ಅನುಕರಣೆ ಮಾಡುತ್ತಾ ಎಲ್ಲಿಂದ ಎಲ್ಲಿಗೆ ಹೋಗಿ ತಲುಪುತ್ತಾರೆ ಅನ್ನುವುದನ್ನು ನೀವೆಲ್ಲರೂ ನೋಡಿದ್ದೀರಾ. ನೀವು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗಿದ್ದೀರಾ, ತ್ರಿನೇತ್ರಿಗಳಾಗಿದ್ದೀರಾ, ತ್ರಿಕಾಲದರ್ಶಿಗಳಾಗಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡುವುದು ನಿಮಗೆ ದೊಡ್ಡ ಮಾತೇನೂ ಅಲ್ಲ. ತಂದೆಯನ್ನು ಅನುಕರಣೆ ಮಾಡುವುದು ದೊಡ್ಡ ಮಾತಾಗಿದೆ ಏನು? ತಂದೆಯನ್ನು ಅನುಕರಣೆ ಮಾಡುವುದು ದೊಡ್ಡ ಮಾತಾಗಿದ್ದರೆ ತಿಳಿಸಿ. ತಂದೆಯನ್ನು ಅನುಕರಣೆ ಮಾಡುವುದು ದೊಡ್ಡ ಮಾತಲ್ಲ. ಆದರೆ ಅನ್ನುವ ಶಬ್ದವನ್ನು ಹೇಳುತ್ತೀರಾ. ಬಾಪ್ದಾದ ಎಲ್ಲಾ ಸ್ಥಾನದಲ್ಲೂ ಸುತ್ತಾಡುತ್ತಿರುತ್ತಾರೆ. ಬಾಪ್ದಾದ ಸೆಂಟರ್ಗೂ ಬಂದು ಸುತ್ತಾಡುತ್ತಾರೆ. ಪ್ರವೃತ್ತಿಯಲ್ಲಿರುವಂತಹ ಗೃಹಸ್ಥಿಗಳ ಮನೆಗೂ ಹೋಗಿ ಸುತ್ತಾಡುತ್ತಾರೆ. ಅಂದ ಮೇಲೆ ಬಾಪ್ದಾದ ನೋಡಿದರು, ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರು ತಮ್ಮ ಬಳಿ ಬ್ರಹ್ಮ ತಂದೆಯ ಚಿತ್ರವನ್ನು ಬಹಳಷ್ಟು ಇಟ್ಟುಕೊಂಡಿದ್ದಾರೆ. ಪ್ರತಿಯೊಂದು ಸೆಂಟರ್ನಲ್ಲೂ ಕೂಡ ಬಹಳಷ್ಟು ಬ್ರಹ್ಮ ತಂದೆಯ ಚಿತ್ರ ಇದೆ. ಪ್ರತಿಯೊಬ್ಬರ ಪ್ರವೃತ್ತಿಯ ಸ್ಥಾನದಲ್ಲೂ ಕೂಡ ಎಲ್ಲಾ ಕಡೆ ಬ್ರಹ್ಮ ತಂದೆಯ ಚಿತ್ರವನ್ನು ಬಹಳಷ್ಟು ಇಟ್ಟುಕೊಂಡಿದ್ದಾರೆ. ಬಲೆ ಅವ್ಯಕ್ತ ತಂದೆಯ ಚಿತ್ರ ಇರಬಹುದು ಅಥವಾ ಬ್ರಹ್ಮ ತಂದೆಯ ಚಿತ್ರ ಇರಬಹುದು. ಎಲ್ಲಾ ಸ್ಥಾನದಲ್ಲೂ ಚಿತ್ರಗಳೇ ಕಾಣಿಸುತ್ತಿದೆ. ಇದು ಒಳ್ಳೆಯ ಮಾತಾಗಿದೆ. ಆದರೆ ಬಾಪ್ದಾದ ವಿಚಾರವನ್ನು ಮಾಡುತ್ತಿದ್ದಾರೆ. ಚಿತ್ರವನ್ನು ನೋಡಿದಾಗ ಚರಿತ್ರೆಯ ನೆನಪಂತೂ ಬರುತ್ತದೆ ತಾನೆ. ಕೇವಲ ಚಿತ್ರವನ್ನಷ್ಟೇ ನೋಡುತ್ತೀರೋ? ಚಿತ್ರವನ್ನು ನೋಡಿ ನಿಮಗೆ ಪ್ರೇರಣೆ ಸಿಗುತ್ತದೆ ತಾನೆ. ಅಂದ ಮೇಲೆ ಬಾಪ್ದಾದ ಬೇರೆ ಯಾವ ಮಾತನ್ನು ಮಕ್ಕಳಿಗೆ ಹೇಳುವುದಿಲ್ಲ, ಕೇವಲ ಒಂದೇ ಒಂದು ಶಬ್ದವನ್ನು ಹೇಳುತ್ತಾರೆ. ನೀವೀಗ ತಂದೆಯನ್ನು ಅನುಕರಣೆ ಮಾಡಿದರೆ ಸಾಕು. ನೀವು ವಿಚಾರವನ್ನು ಕೂಡ ಮಾಡಬೇಡಿ, ಜಾಸ್ತಿ ಪ್ಲಾನ್ ಅನ್ನು ಮಾಡಬೇಡಿ. ಈ ರೀತಿ ಮಾಡುವುದು ಬೇಡ, ಆ ರೀತಿ ಮಾಡಬೇಕು, ಈ ರೀತಿ ಅಲ್ಲ ಆ ರೀತಿ, ಆ ರೀತಿ ಅಲ್ಲ ಈ ರೀತಿ ಎಂದು ನೀವು ಜಾಸ್ತಿ ವಿಚಾರವನ್ನು ಮಾಡಬೇಡಿ. ಬ್ರಹ್ಮ ತಂದೆ ಏನನ್ನು ಮಾಡಿದ್ದಾರೋ ಕೇವಲ ಅದನ್ನು ಕಾಪಿ ಮಾಡಿದರೆ ಸಾಕು. ಕಾಪಿ ಮಾಡಲು ಬರುತ್ತದೆ ತಾನೆ? ಕಾಪಿ ಮಾಡಲು ಬರುವುದಿಲ್ಲ ಏನು? ಈಗ ವಿಜ್ಞಾನಿಗಳು ಕೂಡ ಜೆರಾಕ್ಸ್ ಮಷೀನ್ ಅನ್ನು ತಯಾರು ಮಾಡಿದ್ದಾರೆ. ಜೆರಾಕ್ಸ್ ಮಷೀನ್ ಬಂದಿದೆ ತಾನೆ? ಇದು ಫೋಟೋ ಕಾಪಿಯ ಮಷೀನ್ ಆಗಿದೆ ತಾನೆ? ಅಂದ ಮೇಲೆ ಬ್ರಹ್ಮ ತಂದೆಯ ಚಿತ್ರವನ್ನು ನೀವು ನಿಮ್ಮ ಬಳಿ ಇಟ್ಟುಕೊಳ್ಳುತ್ತೀರಾ? ಬಲೆ ಇಟ್ಟುಕೊಳ್ಳಿ.
ಬ್ರಹ್ಮ ತಂದೆಯ ಚಿತ್ರವನ್ನು ಚೆನ್ನಾಗಿ ಇಟ್ಟುಕೊಳ್ಳಿ, ದೊಡ್ಡ ದೊಡ್ಡ ಸೈಜ್ನ ಬ್ರಹ್ಮ ತಂದೆಯ ಚಿತ್ರವನ್ನು ಇಟ್ಟುಕೊಳ್ಳಿ. ಆದರೆ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ, ಫೋಟೋ ಕಾಪಿ ಮಾಡಿ. ಅಂದ ಮೇಲೆ ಬಾಪ್ದಾದ ಇಂದು ನಾಲ್ಕು ಕಡೆ ಸುತ್ತಾಡುವಾಗ ಇದೇ ದೃಶ್ಯವನ್ನು ನೋಡುತ್ತಿದ್ದರು. ಚಿತ್ರದ ಬಗ್ಗೆ ಎಲ್ಲರಿಗೂ ಪ್ರೀತಿ ಇದೆ. ಕೇವಲ ಚಿತ್ರದ ಬಗ್ಗೆ ಪ್ರೀತಿ ಇದೆಯೋ ಅಥವಾ ಚರಿತ್ರೆಯ ಬಗ್ಗೆ ಕೂಡ ಪ್ರೀತಿ ಇದೆಯೋ? ಮಕ್ಕಳಿಗೆ ಸಂಕಲ್ಪ ಕೂಡ ಇದೆ, ಉತ್ಸಾಹ ಕೂಡ ಇದೆ, ಗುರಿ ಕೂಡ ಇದೆ. ಅಂದ ಮೇಲೆ ಇನ್ನೇನು ಬೇಕು? ಬಾಪ್ದಾದ ನೋಡಿದರು ಯಾವುದಾದರೂ ಒಂದು ವಸ್ತುವನ್ನು ಚೆನ್ನಾಗಿ ಶಕ್ತಿಶಾಲಿ ವಸ್ತುವನ್ನಾಗಿ ಮಾಡುವುದಕ್ಕೋಸ್ಕರ ಆ ವಸ್ತುವಿನ ನಾಲ್ಕು ಮೂಲೆಯನ್ನು ಪಕ್ಕಾ ಮಾಡಲಾಗುತ್ತದೆ. ಅಂದರೆ ನಾಲ್ಕು ಮೂಲೆಯಿಂದ ಆ ವಸ್ತುವನ್ನು ಪರಿಪಕ್ವವನ್ನಾಗಿ ಮಾಡಲಾಗುತ್ತದೆ. ಅಂದ ಮೇಲೆ ಬಾಪ್ದಾದ ನೋಡಿದರು ಮೂರು ಮೂಲೆಗಳು ಪಕ್ಕಾ ಇದೆ, ಒಂದು ಮೂಲೆ ಈಗ ಇನ್ನೂ ಪಕ್ಕಾ ಆಗಬೇಕು. ಮಕ್ಕಳಿಗೆ ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಸಂಕಲ್ಪ ಇದೆ, ಉತ್ಸಾಹ ಕೂಡ ಇದೆ, ಗುರಿ ಕೂಡ ಇದೆ. ನೀವೀಗ ಏನಾಗಬೇಕು ಎಂದು ಬಯಸುತ್ತೀರಾ ಎಂದು ಯಾವ ಮಕ್ಕಳನ್ನು ಕೇಳಿದರೂ ಕೂಡ ಏನೆಂದು ಹೇಳುತ್ತಾರೆ? ಪ್ರತಿಯೊಬ್ಬರೂ ಹೇಳುತ್ತಾರೆ, ನಾನು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಎಂದು. ಎಂದೂ ಯಾರು ಈ ರೀತಿ ಹೇಳುವುದಿಲ್ಲ, ನಾನು ಬ್ರಹ್ಮ ತಂದೆಗಿಂತ ಕಡಿಮೆ ಗುಣವುಳ್ಳಂತಹ ಆತ್ಮ ಆದರೆ ಸಾಕು ಎಂದು ಹೇಳುವುದಿಲ್ಲ. ಎಲ್ಲರೂ ಸಮಾನ ಆಗಬೇಕು ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಮಾತು ಒಳ್ಳೆಯ ಮಾತಾಗಿದೆ. ಒಂದು ಮೂಲೆಯನ್ನು ನೀವು ಶಕ್ತಿಶಾಲಿ ಮಾಡಿಕೊಳ್ಳುತ್ತೀರಾ, ಆದರೆ ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಆ ಮೂಲೆ ಪುನಃ ಸಡಿಲ ಆಗಿಬಿಡುತ್ತದೆ. ಅದು ದೃಢತೆಯಾಗಿದೆ. ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಸಂಕಲ್ಪ ಕೂಡ ನಿಮಗೆ ಇದೆ, ಉತ್ಸಾಹ ಕೂಡ ಇದೆ, ಗುರಿ ಕೂಡ ಇದೆ. ಆದರೆ ಯಾವುದಾದರೂ ಪರಿಸ್ಥಿತಿ ಬಂದಾಗ ಸಾಧಾರಣ ಶಬ್ದದಲ್ಲಿ ನೀವೆಲ್ಲರೂ ಹೇಳುತ್ತೀರಾ, ಇಂತಹ ಮಾತು ಬಂತು ಎಂದು, ಇಂತಹ ಪರಿಸ್ಥಿತಿ, ಇಂತಹ ಮಾತು ಬಂತು ಎಂದು ಹೇಳಿದಾಗ ದೃಢತೆಯನ್ನು ಸಡಿಲ ಮಾಡಿಕೊಳ್ಳುತ್ತೀರಾ. ದೃಢತೆ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅಂದರೆ, ನಾವು ಸಾಯಬಹುದು, ನಮ್ಮ ಜೀವನವೇ ಸಮಾಪ್ತಿಯಾಗಬಹುದು, ಆದರೆ ನಮ್ಮ ಸಂಕಲ್ಪವನ್ನು ನಾವು ತ್ಯಾಗ ಮಾಡಬಾರದು. ನಾವು ಬಾಗುವಂತಹ ಪರಿಸ್ಥಿತಿ ಬರಬಹುದು, ಬದುಕಿರುವಾಗಲೇ ಸಾಯುವಂತಹ ಪರಿಸ್ಥಿತಿ ಬರಬಹುದು, ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳುವ ಪರಿಸ್ಥಿತಿ ಬರಬಹುದು, ಸಹನೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಬರಬಹುದು, ಮಾತನ್ನು ಕೇಳುವಂತಹ ಪರಿಸ್ಥಿತಿ ಬರಬಹುದು. ಆದರೆ ನಮ್ಮ ದೃಢತೆಯ ಸಂಕಲ್ಪವನ್ನು ನಾವು ಎಂದೂ ಬಿಡಬಾರದು. ಇದಕ್ಕೆ ಕರೆಯಲಾಗುತ್ತದೆ ದೃಢತೆ ಎಂದು. ಯಾವಾಗ ಯಜ್ಞದ ಆದಿಯ ಸಮಯದಲ್ಲಿ ಸಣ್ಣ ಸಣ್ಣ ಮಕ್ಕಳು ಓಂ ನಿವಾಸಕ್ಕೆ ಬಂದಿದ್ದರು, ಆಗ ಬ್ರಹ್ಮ ತಂದೆ ಆ ಮಕ್ಕಳಿಗೆ ನಗು ನಗುತ್ತಾ ಒಂದು ಮಾತನ್ನು ನೆನಪು ಮಾಡಿಸುತ್ತಿದ್ದರು, ಮಕ್ಕಳನ್ನು ಪಕ್ಕಾ ಮಾಡುತ್ತಿದ್ದರು. ನೀವು ಇಷ್ಟು ನೀರನ್ನು ಕುಡಿಯಬೇಕಾಗುತ್ತದೆ, ಇಷ್ಟು ಮೆಣಸಿನಕಾಯನ್ನು ತಿನ್ನಬೇಕಾಗುತ್ತದೆ, ನೀವು ಭಯಪಡುವುದಿಲ್ಲ ತಾನೆ ಎಂದು ಬ್ರಹ್ಮ ತಂದೆ ಮಕ್ಕಳಿಗೆ ಪಕ್ಕಾ ಮಾಡಿಸುತ್ತಿದ್ದರು. ಪುನಃ ಕೈಯನ್ನು ತಕ್ಷಣ ಮಕ್ಕಳ ಸಮ್ಮುಖಕ್ಕೆ ತೆಗೆದುಕೊಂಡು ಹೋಗಿ ಬ್ರಹ್ಮ ತಂದೆ ಮಕ್ಕಳನ್ನು ಹೆದರಿಸುತ್ತಿದ್ದರು. ಆದರೆ ಮಕ್ಕಳು ಹೆದರುತ್ತಿರಲಿಲ್ಲ. ಅಂದ ಮೇಲೆ ಬ್ರಹ್ಮ ತಂದೆ ಸಣ್ಣ ಸಣ್ಣ ಮಕ್ಕಳನ್ನು ಇದೇ ರೀತಿ ಪಕ್ಕಾ ಮಾಡುತ್ತಿದ್ದರು. ಬಲೆ ಎಷ್ಟೇ ಸಮಸ್ಯೆ ಬರಬಹುದು, ಸಂಕಲ್ಪದ ಕಣ್ಣು ಯಾವ ಕಾರಣಕ್ಕೂ ಅಲುಗಾಡಬಾರದು.
ಅದಂತೂ ಕೇವಲ ಕೆಂಪು ಮೆಣಸಿನಕಾಯಿ ಮತ್ತು ನೀರಿನ ಮಡಿಕೆ ಆಗಿತ್ತು. ಏಕೆಂದರೆ ಮಕ್ಕಳು ಸಣ್ಣವರಾಗಿದ್ದರು ತಾನೆ, ನೀವೆಲ್ಲರೂ ದೊಡ್ಡವರಾಗಿದ್ದೀರಾ. ಅಂದ ಮೇಲೆ ಬಾಪ್ದಾದ ಈ ದಿನ ಮಕ್ಕಳನ್ನು ಕೇಳುತ್ತಾರೆ, ನಿಮ್ಮೆಲ್ಲರ ಮನಸ್ಸಿನಲ್ಲೂ ದೃಢ ಸಂಕಲ್ಪ ಇದೆ ತಾನೆ? ಸಂಕಲ್ಪದಲ್ಲಿ ದೃಢತೆ ಇದೆ ತಾನೆ? ನಾನೀಗ ಪರಮಾತ್ಮ ತಂದೆಯ ಸಮಾನ ಆಗಲೇಬೇಕು ಅನ್ನುವ ದೃಢತೆ ನಿಮ್ಮ ಸಂಕಲ್ಪದಲ್ಲಿ ಇದೆ ತಾನೆ? ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಎಂದು ಹೇಳಬೇಡಿ, ನಾನು ತಂದೆಯ ಸಮಾನ ಆಗಲೇಬೇಕು. ಒಳ್ಳೆಯದು. ಈಗ ಈ ಮಾತಿನಲ್ಲಿ ಎಲ್ಲರೂ ಕೈಯನ್ನು ಅಲುಗಾಡಿಸಿ. ಟಿವಿಯವರು ಎಲ್ಲಾ ಮಕ್ಕಳ ಚಿತ್ರವನ್ನು ಟಿವಿಯಲ್ಲಿ ರೆಕಾರ್ಡ್ ಮಾಡಿಕೊಳ್ಳಿ. ಈ ಟಿವಿ ಕೂಡ ಕೆಲಸಕ್ಕೆ ಬರುತ್ತದೆ. ಎಲ್ಲರೂ ನಿಮ್ಮ ಕೈಯನ್ನು ಸಂಪೂರ್ಣವಾಗಿ ಎತ್ತಿ, ಅಂದರೆ ಕೈಯನ್ನು ಉದ್ದ ಮಾಡಿ ಎತ್ತಿ. ಒಳ್ಳೆಯದು. ಮಾತೆಯರು ಕೈಯನ್ನು ಎತ್ತುತ್ತಿದ್ದಾರೆ. ಹಿಂದೆ ಕುಳಿತಿರುವಂತವರು ನಿಮ್ಮ ಕೈಯನ್ನು ಇನ್ನೂ ಉದ್ದ ಮಾಡಿ ಎತ್ತಿ, ಬಹಳ ಒಳ್ಳೆಯದು. ಕ್ಯಾಬಿನ್ ಅವರು ಕೈಯನ್ನು ಎತ್ತುತ್ತಿಲ್ಲ, ಕ್ಯಾಬಿನ್ ಅವರು ನಿಮಿತ್ತರಾಗಿದ್ದಾರೆ. ಒಳ್ಳೆಯದು. ಕೆಲವು ಕ್ಷಣಕ್ಕೋಸ್ಕರ ಕೈಯನ್ನು ಎತ್ತಿ ಬಾಪ್ತಾದರವರನ್ನು ಖುಷಿಪಡಿಸಿದ್ದೀರಾ. ಈಗ ಬಾಪ್ದಾದ ಕೇವಲ ಮಕ್ಕಳ ಮೂಲಕ ಒಂದು ಕಾರ್ಯವನ್ನು ಮಾಡಿಸಲು ಬಯಸುತ್ತಾರೆ, ಹೇಳಲು ಬಯಸುವುದಿಲ್ಲ, ಮಾಡಿಸಲು ಬಯಸುತ್ತಾರೆ. ಕೇವಲ ನಿಮ್ಮ ಮನಸ್ಸಿನಲ್ಲಿ ದೃಢತೆಯನ್ನು ಧಾರಣೆ ಮಾಡಿಕೊಳ್ಳಿ. ಸಣ್ಣ ಮಾತನ್ನು ನೋಡಿ ನಿಮ್ಮ ಸಂಕಲ್ಪ ಅಲುಗಾಡಬಾರದು. ಸಣ್ಣ ಮಾತನ್ನು ನೋಡಿ ನಿಮ್ಮ ದೃಢತೆಯ ಸಂಕಲ್ಪ ಸಡಿಲ ಆಗಬಾರದು. ಯಾರಾದರೂ ನಿಮಗೆ ನಿಂದನೆಯನ್ನು ಮಾಡಿದರೆ, ಯಾರಾದರೂ ನಿಮ್ಮನ್ನು ತಿರಸ್ಕಾರ ಮಾಡಿದರೆ, ಯಾರಾದರೂ ನಿಮಗೆ ಅಪಮಾನವನ್ನು ಮಾಡಿದರೆ, ಯಾರಾದರೂ ನಿಮಗೆ ಇನ್ಸಲ್ಟ್ ಅನ್ನು ಮಾಡಿದರೆ, ಯಾರಾದರೂ ಸ್ವಲ್ಪ ದುಃಖವನ್ನು ಕೊಟ್ಟರೂ ಕೂಡ ನಿಮ್ಮ ಮನಸ್ಸಿನಲ್ಲಿರುವ ಶುಭ ಭಾವನೆ ಸಮಾಪ್ತಿಯಾಗಿ ಬಿಡಬಾರದು. ನೀವೆಲ್ಲರೂ ಚಾಲೆಂಜ್ ಅನ್ನು ಮಾಡುತ್ತೀರಾ. ಮಾಯೆಗೆ ನೀವು ಚಾಲೆಂಜ್ ಅನ್ನು ಮಾಡುತ್ತೀರಾ. ಪ್ರಕೃತಿಯನ್ನು ಕೂಡ ಪರಿವರ್ತನೆ ಮಾಡುವಂತಹ ವಿಶ್ವ ಪರಿವರ್ತಕ ಆತ್ಮ ನಾನು ಎಂದು ಮಾಯೆಗೆ ನೀವು ಚಾಲೆಂಜ್ ಅನ್ನು ಮಾಡುತ್ತೀರಾ. ನಿಮ್ಮ ಕರ್ತವ್ಯದ ನೆನಪು ನಿಮಗೆ ಇದೆ ತಾನೆ? ವಿಶ್ವ ಪರಿವರ್ತಕರಾಗಿದ್ದೀರಾ ತಾನೆ? ಒಂದು ವೇಳೆ ಯಾರಾದರೂ ತಮ್ಮ ಸಂಸ್ಕಾರಕ್ಕೆ ವಶಾಗಿ ನಿಮಗೆ ದುಃಖವನ್ನು ಕೊಟ್ಟರೆ, ನಿಮಗೆ ಪೆಟ್ಟನ್ನು ಕೊಟ್ಟರೆ, ನಿಮ್ಮನ್ನು ಅಲುಗಾಡಿಸಿದರೆ, ನೀವು ಆ ದುಃಖದ ಮಾತನ್ನು ಸುಖದ ಮಾತನ್ನಾಗಿ ಪರಿವರ್ತನೆ ಮಾಡಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ನಿಂದನೆಯ ಮಾತನ್ನು ಸಹನೆ ಮಾಡಿಕೊಳ್ಳಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ಯಾರಾದರೂ ಬೈದರೆ ಆ ಬೈಗುಳವನ್ನು ಗುಲಾಬಿ ಹೂವನ್ನಾಗಿ ಮಾಡಿಕೊಳ್ಳಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ಸಮಸ್ಯೆಯನ್ನು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಸಂಕಲ್ಪದಿಂದ ಪರಿವರ್ತನೆ ಮಾಡಲು ಸಾಧ್ಯ ಆಗುವುದಿಲ್ಲ ಏನು? ನಿಮ್ಮೆಲ್ಲರಿಗೂ ನೆನಪಿದೆ ತಾನೆ? ಯಾವಾಗ ಬ್ರಾಹ್ಮಣ ಆತ್ಮರಾದ ನೀವು ಬ್ರಾಹ್ಮಣ ಆತ್ಮರಾಗಿ ಜನ್ಮವನ್ನು ಪಡೆದುಕೊಂಡಿರೋ ಅದೇ ದಿನ ನೀವೆಲ್ಲರೂ ನಿಶ್ಚಯವನ್ನು ಧಾರಣೆ ಮಾಡಿಕೊಂಡಿದ್ದೀರಾ. ಬಲೆ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳಲು ನಿಮಗೆ ಒಂದು ಸೆಕೆಂಡ್ ಸಾಕಾಗಿರಬಹುದು ಅಥವಾ ಒಂದು ತಿಂಗಳವರೆಗೂ ಸಮಯವನ್ನು ತೆಗೆದುಕೊಂಡು ನೀವು ನಿಶ್ಚಯ ಬುದ್ಧಿ ಉಳ್ಳವರಾಗಿರಬಹುದು. ಆದರೆ ಯಾವಾಗಿನಿಂದ ನೀವು ನಿಶ್ಚಯವನ್ನು ಧಾರಣೆ ಮಾಡಿಕೊಂಡಿದ್ದೀರೋ ಆ ದಿನದಿಂದ ಮನಸ್ಸಿನಿಂದ ಹೇಳಿದ್ದೀರಾ, ನಾನು ಪರಮಾತ್ಮ ತಂದೆಯ ಮಗು ಆಗಿದ್ದೇನೆ, ನಾನು ಬಾಬಾರವರ ಮಗು ಆಗಿದ್ದೇನೆ, ಬಾಬಾ ನನ್ನವರಾಗಿದ್ದಾರೆ ಎಂದು ಸಂಕಲ್ಪವನ್ನು ಮಾಡಿದ್ದೀರಾ ತಾನೆ? ಅನುಭವವನ್ನು ಮಾಡಿದ್ದೀರಾ ತಾನೆ?
ಅಂದ ಮೇಲೆ ಅದೇ ದಿನದಿಂದ ನಾನು ಮಾಯಾಜೀತಾತ್ಮ ಆಗುತ್ತೇನೆ ಎಂದು ನೀವೆಲ್ಲರೂ ಮಾಯೆಗೆ ಚಾಲೆಂಜ್ ಅನ್ನು ಮಾಡಿದ್ದೀರಾ. ಪರಮಾತ್ಮ ತಂದೆಗೆ ಮಗು ಆದ ತಕ್ಷಣ ನೀವೆಲ್ಲರೂ ಮಾಯೆಗೆ ಚಾಲೆಂಜ್ ಅನ್ನು ಮಾಡಿದ್ದೀರಿ ತಾನೆ? ಮಾಯಾಜೀತರಾಗಬೇಕೋ ಅಥವಾ ಆಗಬಾರದು? ನಾವೇ ಮಾಯಾಜೀತರಾಗಬೇಕು. ನಿಮ್ಮನ್ನು ಬಿಟ್ಟು ಬೇರೆ ಯಾರಾದರೂ ಮಾಯಾಜೀತರಾಗುವಂತವರು ಇದ್ದಾರೇನು? ನೀವೇ ಮಾಯಾಜೀತರಾಗುತ್ತೀರೋ ಅಥವಾ ಮಾಯಾಜೀತರಾಗುವಂತಹ ಬೇರೆ ಯಾರಾದರೂ ಆತ್ಮರು ಇಲ್ಲಿಗೆ ಬರುತ್ತಾರೇನು? ನೀವು ಮಾಯೆಗೆ ಚಾಲೆಂಜ್ ಅನ್ನು ಮಾಡಿದ್ದೀರಾ. ಅಂದ ಮೇಲೆ ಈ ಸಮಸ್ಯೆಗಳು, ಈ ಮಾತುಗಳು, ಈ ಏರುಪೇರು ಮಾಯೆಯ ರಾಯಲ್ ರೂಪ ಆಗಿದೆ. ಮಾಯೆ ಬೇರೆ ಯಾವ ರೂಪದಲ್ಲೂ ನಿಮ್ಮ ಸಮ್ಮುಖಕ್ಕೆ ಬರುವುದಿಲ್ಲ. ಈ ಎಲ್ಲಾ ರೂಪದಲ್ಲೂ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡು ಮಾಯಾಜೀತರಾಗಬೇಕು. ಮಾತು ಬದಲಾಗುವುದಿಲ್ಲ, ಸೆಂಟರ್ ಬದಲಾಗುವುದಿಲ್ಲ, ಸ್ಥಾನ ಬದಲಾಗುವುದಿಲ್ಲ, ಆತ್ಮರು ಬದಲಾಗುವುದಿಲ್ಲ. ಆದರೆ ನಾನು ಬದಲಾಗಬೇಕು ಅಂದರೆ ನಾನು ಪರಿವರ್ತನೆ ಆಗಬೇಕು. ನಿಮ್ಮ ಶ್ಲೋಗನ್ ಎಲ್ಲರಿಗೂ ಬಹಳ ಇಷ್ಟ ಆಗುತ್ತದೆ. ನಾವು ಬದಲಾಗಿ ತೋರಿಸಬೇಕು. ಯಾರ ಜೊತೆಗೂ ಸೇಡನ್ನು ತೀರಿಸಿಕೊಳ್ಳಬಾರದು. ನಾವು ಬದಲಾಗಬೇಕು. ಇದು ಹಳೆಯ ಶ್ಲೋಗನ್ ಆಗಿದೆ. ಹೊಸ ಹೊಸ ರೂಪದಲ್ಲಿ, ರಾಯಲ್ ರೂಪದಲ್ಲಿ ಮಾಯೆ ಇನ್ನೂ ಜಾಸ್ತಿ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಆದರೆ ನೀವು ಭಯಪಡಬೇಡಿ. ಬಾಪ್ದಾದ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಮಾಯೆ ಇಂತಿಂತಹ ರೂಪದಲ್ಲಿ ಬರುತ್ತದೆ, ಮಾಯೆ ಇಂತಿಂತಹ ರೂಪದಲ್ಲಿ ಬರುತ್ತಿದೆ. ನಿಮಗೆ ಅನುಭವವನ್ನು ಮಾಡಲು ಸಾಧ್ಯ ಆಗುವುದಿಲ್ಲ. ಇದು ಮಾಯೆ ಆಗಿದೆ ಎಂದು ನಿಮಗೆ ಅನುಭವ ಆಗುವುದಿಲ್ಲ. ಆಗ ನೀವು ದಾದಿಗೆ ಹೇಳುತ್ತೀರಾ, ದಾದಿ ಇದು ಮಾಯೆ ಅಲ್ಲ ಅನ್ನುವುದು ನಿಮಗೆ ಗೊತ್ತಿಲ್ಲ ಎಂದು. ಇದು ಸತ್ಯವಾದ ಮಾತಾಗಿದೆ. ಇನ್ನೂ ರಾಯಲ್ ರೂಪದಲ್ಲಿ ಮಾಯೆ ಬರುತ್ತದೆ. ಆದರೆ ನೀವು ಭಯಪಡಬೇಡಿ. ಏಕೆ ನೋಡಿ, ಯಾವುದೇ ಶತ್ರು ಇರಬಹುದು, ಬಲೆ ಆ ಶತ್ರು ಸೋಲಬಹುದು ಅಥವಾ ಗೆಲ್ಲಬಹುದು. ಆದರೆ ಆ ಶತ್ರುವಿನ ಬಳಿ ಎಷ್ಟೆಲ್ಲ ಸಣ್ಣ ಮತ್ತು ದೊಡ್ಡ ಅಸ್ತ್ರಶಸ್ತ್ರ ಇದೆಯೋ ಅದನ್ನು ಅವಶ್ಯವಾಗಿ ಉಪಯೋಗ ಮಾಡುತ್ತಾನೆ. ಅಸ್ತ್ರಶಸ್ತ್ರವನ್ನು ಶತ್ರು ಉಪಯೋಗ ಮಾಡುತ್ತಾನೋ ಇಲ್ಲವೋ ಅವಶ್ಯವಾಗಿ ಉಪಯೋಗ ಮಾಡುತ್ತಾನೆ. ಶತ್ರು ಶಸ್ತ್ರಗಳನ್ನು ಉಪಯೋಗ ಮಾಡುತ್ತಾನೆ. ಅಂದ ಮೇಲೆ ಈಗ ಮಾಯೆಯ ಅಂತ್ಯ ಆಗುತ್ತದೆ. ಆದರೆ ಅಂತಿಮ ಸಮಯ ಎಷ್ಟು ಸಮೀಪಕ್ಕೆ ಬರುತ್ತದೆಯೋ ಅಷ್ಟು ಮಾಯೆ ಹೊಸ ಹೊಸ ರೂಪದಿಂದ ತನ್ನ ಬಳಿ ಇರುವಂತಹ ಹೊಸ ಹೊಸ ಅಸ್ತ್ರಶಸ್ತ್ರವನ್ನು ಉಪಯೋಗ ಮಾಡುತ್ತದೆ. ಅವಶ್ಯವಾಗಿ ಮಾಯೆ ತನ್ನ ಬಳಿ ಇರುವಂತಹ ಶಸ್ತ್ರವನ್ನು ಉಪಯೋಗ ಮಾಡುತ್ತದೆ. ನಂತರ ಮಾಯೆ ನಿಮ್ಮ ಕಾಲಿಗೆ ಬಾಗಿ ನಮಸ್ಕಾರವನ್ನು ಮಾಡುತ್ತದೆ. ಮಾಯೆ ಮೊದಲು ನಿಮ್ಮನ್ನು ಬಾಗಿಸಲು ಪ್ರಯತ್ನವನ್ನು ಪಡುತ್ತದೆ. ನಂತರ ಮಾಯೆ ಸ್ವಯಂ ನಿಮ್ಮ ಸಮ್ಮುಖದಲ್ಲಿ ಬಾಗುತ್ತದೆ. ಕೇವಲ ಈ ಮಾತಿನಲ್ಲಿ ಈ ದಿನ ಬಾಪ್ದಾದ ಬಾರಿ ಬಾರಿಗೂ ಒಂದು ಶಬ್ದವನ್ನು ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು.
ನಾನು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಗುರಿಯ ಸ್ವಮಾನದಲ್ಲಿ ಸ್ಥಿತಾಗಿ ಮತ್ತು ಸರ್ವರಿಗೂ ಗೌರವವನ್ನು ಕೊಡಿ ಮತ್ತು ಗೌರವವನ್ನು ಪಡೆದುಕೊಳ್ಳಿ. ಗೌರವವನ್ನು ಪಡೆದುಕೊಳ್ಳಲು ಹೋದರೆ ಗೌರವ ಸಿಗುವುದಿಲ್ಲ. ಕೊಡುವುದು ಅಂದರೆ ಪಡೆದುಕೊಳ್ಳುವುದು. ಅನ್ಯರು ನನಗೆ ಗೌರವವನ್ನು ಕೊಡಲಿ ಅನ್ನುವುದು ಯಥಾರ್ಥವಾದ ಶಬ್ದ ಅಲ್ಲ. ಗೌರವವನ್ನು ಕೊಡುವುದೇ ಗೌರವವನ್ನು ಪಡೆದುಕೊಳ್ಳುವುದಾಗಿದೆ. ದೇಹಾಭಿಮಾನದ ಸ್ವಮಾನದಲ್ಲಿ ನಾವು ಸ್ಥಿತ ಆಗಬಾರದು. ಬ್ರಾಹ್ಮಣ ಜೀವನದ ಸ್ವಮಾನದಲ್ಲಿ ಸ್ಥಿತ ಆಗಬೇಕು. ಶ್ರೇಷ್ಠ ಆತ್ಮನ ಸ್ವಮಾನದಲ್ಲಿ ಸ್ಥಿತ ಆಗಬೇಕು. ಸಂಪನ್ನತೆಯ ಸ್ವಮಾನದಲ್ಲಿ ಸ್ಥಿತ ಆಗಬೇಕು. ಅಂದ ಮೇಲೆ ಸ್ವಮಾನ ಮತ್ತು ಗೌರವವನ್ನು ಪಡೆದುಕೊಳ್ಳುವುದಲ್ಲ, ಸ್ವಮಾನ ಮತ್ತು ಗೌರವವನ್ನು ಅನ್ಯರಿಗೆ ನೀಡಬೇಕು. ನೀಡುವುದೇ ಪಡೆದುಕೊಳ್ಳುವುದಾಗಿದೆ. ಈ ಎರಡು ಮಾತಿನಲ್ಲೂ ದೃಢತೆಯನ್ನು ಧಾರಣೆ ಮಾಡಿಕೊಳ್ಳಿ. ನಿಮ್ಮ ದೃಢತೆಯನ್ನು ಯಾರು ಎಷ್ಟೇ ಅಲುಗಾಡಿಸಲು ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ದೃಢತೆಯ ಶಕ್ತಿಯನ್ನು ಅಲುಗಾಡಿಸಲು ಅವರಿಗೆ ಸಾಧ್ಯ ಆಗಬಾರದು. ನೀವು ದೃಢತೆಯನ್ನು ಸಡಿಲ ಮಾಡಿಕೊಳ್ಳಬೇಡಿ. ದೃಢತೆಯನ್ನು ಇನ್ನೂ ಜಾಸ್ತಿ ಶಕ್ತಿಶಾಲಿ ಮಾಡಿಕೊಳ್ಳಿ, ಅಚಲರಾಗಿ. ಆಗ ಆರು ತಿಂಗಳಲ್ಲಿ ಪರಮಾತ್ಮ ತಂದೆಯ ಸಮಾನ ಆಗುತ್ತೇವೆ ಎಂದು ನೀವು ಬಾಪ್ತಾದರವರ ಸಮ್ಮುಖದಲ್ಲಿ ಏನು ಪ್ರಾಮಿಸ್ ಅನ್ನು ಮಾಡಿದ್ದೀರೋ ಅದನ್ನು ಪೂರ್ಣಗೊಳಿಸಲು ಸಾಧ್ಯ ಆಗುತ್ತದೆ. ಪ್ರಾಮಿಸ್ ಅಂತೂ ನೆನಪಿನಲ್ಲಿ ಇದೆ ತಾನೆ? ಇನ್ನು ಕೇವಲ ಹದಿನೈದು ದಿನ ಪೂರ್ಣ ಆಗಿದೆ, ಇನ್ನು ಐದೂವರೆ ತಿಂಗಳು ಇದೆ ಎಂದು ಡೇಟ್ ಅನ್ನು ನೋಡುತ್ತಿಲ್ಲ ತಾನೆ? ಯಾವಾಗ ನೀವು ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತೀರೋ, ಅಮೃತ ವೇಳೆಯ ಸಮಯದಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತೀರಾ, ಆಗ ಬಾಪ್ತಾದರವರಿಗೆ ಬಹಳ ಒಳ್ಳೆಯ ಮಾತನ್ನು ತಿಳಿಸುತ್ತೀರಾ. ನಿಮ್ಮ ಮಾತು ನಿಮಗೆ ಗೊತ್ತಿದೆ ತಾನೆ? ಅಂದ ಮೇಲೆ ಈಗ ದೃಢತೆಯನ್ನು ಧಾರಣೆ ಮಾಡಿಕೊಳ್ಳಿ. ಉಲ್ಟಾ ಮಾತಿನಲ್ಲಿ ದೃಢತೆಯನ್ನು ಧಾರಣೆ ಮಾಡಿಕೊಳ್ಳಬೇಡಿ. ಕ್ರೋಧವನ್ನು ಮಾಡಲೇಬೇಕಾಗುತ್ತದೆ, ನನಗೆ ದೃಢ ನಿಶ್ಚಯ ಇದೆ ಎಂದು ಎಂದೂ ಹೇಳಬೇಡಿ. ಏಕೆ? ನಾನು ಕ್ರೋಧವನ್ನು ಮಾಡಲೇಬೇಕಾಗುತ್ತದೆ, ನಾನು ಕ್ರೋಧವನ್ನು ಮಾಡುತ್ತೇನೆ ಅನ್ನುವ ದೃಢ ನಿಶ್ಚಯ ನನಗೆ ಇದೆ ಎಂದು ಹೇಳಬೇಡಿ. ಎಂದು ಕ್ರೋಧವನ್ನು ಮಾಡಬೇಡಿ. ಏಕೆ? ಈ ಸಮಯದಲ್ಲಿ ಬಾಪ್ತಾದರವರ ಬಳಿ ಮೆಜಾರಿಟಿ ಮಕ್ಕಳ ಕ್ರೋಧದ ಭಿನ್ನ ಭಿನ್ನ ಪ್ರಕಾರದ ರಿಪೋರ್ಟ್ ಬಂದು ತಲುಪುತ್ತಿದೆ. ಕ್ರೋಧದ ಮಹಾರೂಪ ಮಕ್ಕಳ ಮನಸ್ಸಿನಲ್ಲಿ ಕಡಿಮೆ ಇದೆ, ಆದರೆ ಅಂಶ ಮಾತ್ರದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಕ್ರೋಧದ ರೂಪ ಮಕ್ಕಳ ಮನಸ್ಸಿನಲ್ಲಿ ಜಾಸ್ತಿ ಇದೆ. ಕ್ರೋಧದಲ್ಲಿ ಎಷ್ಟು ಪ್ರಕಾರದ ಕ್ರೋಧ ಇದೆ ಅನ್ನುವ ಮಾತಿನ ಬಗ್ಗೆ ಮಕ್ಕಳಿಗೆ ಕ್ಲಾಸನ್ನು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಪುನಃ ಮಕ್ಕಳು ಯಾವ ಶಬ್ದವನ್ನು ಹೇಳುತ್ತೀರಾ? ನನ್ನ ಮನಸ್ಸಿನಲ್ಲಿ ಇಂತಹ ಭಾವನೆ ಇರಲಿಲ್ಲ, ನನ್ನ ಮನಸ್ಸಿನಲ್ಲಿ ಇಂತಹ ಭಾವ ಇರಲಿಲ್ಲ, ಆದರೂ ಕೂಡ ನಾನು ಈ ರೀತಿ ಮಾತನ್ನು ಮಾತನಾಡಿಬಿಟ್ಟೆ ಎಂದು ಹೇಳುತ್ತೀರಾ. ಕ್ರೋಧಕ್ಕೆ ವಶಾಗಿ ಮಾತನಾಡಿ ನಂತರ ಹೇಳುತ್ತೀರಾ ನನ್ನ ಮನಸ್ಸಿನಲ್ಲಿ ಈ ರೀತಿ ಭಾವನೆ ಇರಲಿಲ್ಲ ಎಂದು. ಆದ್ದರಿಂದ ಇದರ ಬಗ್ಗೆ ಮಕ್ಕಳಿಗೆ ಕ್ಲಾಸನ್ನು ಮಾಡಿ ಎಂದು ದಾದೀಜಿಯವರಿಗೆ ಬಾಪ್ದಾದ ತಿಳಿಸುತ್ತಿದ್ದಾರೆ.
ಟೀಚರ್ಸ್ ಬಹಳಷ್ಟು ಜನ ಬಂದಿದ್ದಾರೆ. ಸಾವಿರದ ಎರಡ್ನೂರು ಜನ ಟೀಚರ್ಸ್ ಬಂದಿದ್ದಾರೆ. ಸಾವಿರದ ಎರಡ್ನೂರು ಜನ ದೃಢ ಸಂಕಲ್ಪವನ್ನು ಮಾಡಿದರೆ ನಾಳೆಯೇ ಪರಿವರ್ತನೆ ಆಗಲು ಸಾಧ್ಯ. ಆಗ ಇಷ್ಟೊಂದು ಆಕ್ಸಿಡೆಂಟ್ ಆಗುವುದಿಲ್ಲ. ಎಲ್ಲರೂ ಆಕ್ಸಿಡೆಂಟ್ ನಿಂದ ಸುರಕ್ಷಿತ ಆಗಿ ಬಿಡುತ್ತೀರಾ. ಟೀಚರ್ಸ್ ಕೈಯನ್ನು ಎತ್ತಿ. ಬಹಳ ಜನ ಟೀಚರ್ಸ್ ಇದ್ದಾರೆ. ಟೀಚರ್ಸ್ ಅಂದರೆ ನಿಮಿತ್ತ ಫೌಂಡೇಶನ್ ಆಗಿದ್ದೀರಾ. ಒಂದು ವೇಳೆ ಫೌಂಡೇಶನ್ ಪಕ್ಕ ಇದ್ದರೆ, ಫೌಂಡೇಶನ್ ದೃಢ ಆಗಿದ್ದರೆ ವೃಕ್ಷ ತನ್ನಷ್ಟಕ್ಕೆ ತಾನೇ ಸರಿಯಾಗಿ ಇರುತ್ತದೆ. ಈ ಸಮಯದಲ್ಲಿ ಬಲೆ ಸಂಸಾರದಲ್ಲಿ ಇರಬಹುದು ಅಥವಾ ಬ್ರಾಹ್ಮಣ ಸಂಸಾರದಲ್ಲಿ ಇರಬಹುದು. ಪ್ರತಿಯೊಬ್ಬರಿಗೂ ಸಾಹಸ ಮತ್ತು ಸತ್ಯ ಪ್ರೀತಿ ಬೇಕು. ತೋರಿಕೆಯ ಪ್ರೀತಿ ಬೇಕಾಗಿಲ್ಲ, ಸ್ವಾರ್ಥದ ಪ್ರೀತಿ ಬೇಕಾಗಿಲ್ಲ. ಒಂದನೆಯದಾಗಿ ಎಲ್ಲರಿಗೂ ಸತ್ಯ ಪ್ರೀತಿ ಬೇಕು. ಎರಡನೆಯದಾಗಿ ಎಲ್ಲರಿಗೂ ಧೈರ್ಯ ಬೇಕು. ತಿಳಿದುಕೊಳ್ಳಿ, ತೊಂಬತ್ತೈದು ಪರ್ಸೆಂಟ್ ಯಾರಾದರೂ ತಮ್ಮ ಸಂಸ್ಕಾರಕ್ಕೆ ವಶ ಆಗಿದ್ದಾರೆ, ಪರವಶ ಆಗಿ ಏರುಪೇರಿನಲ್ಲಿ ಬರುತ್ತಿದ್ದಾರೆ. ಆದರೆ ಐದು ಪರ್ಸೆಂಟ್ ಅವರು ಒಳ್ಳೆಯ ಕಾರ್ಯವನ್ನು ಮಾಡಿದರೂ ಕೂಡ ಪುನಃ ಒಂದು ವೇಳೆ ನೀವು ಅವರಲ್ಲಿರುವಂತಹ ಐದು ಪರ್ಸೆಂಟ್ ಒಳ್ಳೆಯತನವನ್ನು ನೋಡಿ ಮೊದಲೇ ಅವರಿಗೆ ಧೈರ್ಯವನ್ನು ತುಂಬಿದರೆ ನೀವು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡಿದ್ದೀರಾ ಎಂದು ಅವರಿಗೆ ನೀವು ಹೇಳಿದರೆ ಇನ್ನು ಈ ಮಾತಿನಲ್ಲಿ ನೀವು ಸರಿ ಹೋಗುತ್ತೀರಾ, ಈ ಮಾತಿನಲ್ಲಿ ನಿಮ್ಮನ್ನು ನೀವು ಸರಿ ಮಾಡಿಕೊಳ್ಳಬೇಕು ಎಂದು ಹೇಳಿದರೆ ಎಂದೂ ಅವರಿಗೆ ನೋವಿನ ಅನುಭವ ಆಗುವುದಿಲ್ಲ. ಒಂದು ವೇಳೆ ನೀವು ಈ ರೀತಿ ಏಕೆ ಮಾಡಿದಿರಿ ಎಂದು ನೀವು ಅವರಿಗೆ ಹೇಳಿದರೆ ಅವರೇನು ಸ್ವಲ್ಪ ಒಳ್ಳೆಯದನ್ನು ಮಾಡಿದ್ದಾರೋ ಆ ಒಳ್ಳೆಯದನ್ನೂ ಕೂಡ ಮಾಡಲು ಅವರಿಗೆ ಸಾಧ್ಯ ಆಗುವುದಿಲ್ಲ. ಮೊದಲೇ ಪಾಪ ಅವರು ತಮ್ಮ ಸಂಸ್ಕಾರಕ್ಕೆ ವಶ ಆಗಿದ್ದಾರೆ, ದುರ್ಬಲ ಆತ್ಮರಾಗಿದ್ದಾರೆ. ನೀವು ಈ ರೀತಿ ತಪ್ಪನ್ನು ಏಕೆ ಮಾಡುತ್ತಿದ್ದೀರಾ ಎಂದು ಮೊದಲೇ ನೀವು ಅವರಿಗೆ ಹೇಳಿದರೆ ಅವರು ಇನ್ನೂ ಜಾಸ್ತಿ ಭಯಪಡುತ್ತಾರೆ. ಆಗ ಅವರು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಅವರಲ್ಲಿರುವಂತಹ ಐದು ಪರ್ಸೆಂಟ್ ಒಳ್ಳೆಯತನವನ್ನು ನೋಡಿ ಮೊದಲು ಅವರಲ್ಲಿ ಧೈರ್ಯವನ್ನು ತುಂಬಿ. ನಿಮ್ಮಲ್ಲಿ ಇಂತಹ ಬಹಳ ಒಳ್ಳೆಯ ಗುಣ ಇದೆ, ನೀವು ಈ ಕಾರ್ಯವನ್ನು ಬಹಳ ಚೆನ್ನಾಗಿ ಮಾಡುತ್ತಿದ್ದೀರಾ ಎಂದು ಮೊದಲು ಅವರಲ್ಲಿರುವಂತಹ ಒಳ್ಳೆಯ ಗುಣದ ಬಗ್ಗೆ ಮಹಿಮೆಯನ್ನು ಮಾಡಿ. ನೀವು ಇಂತಹ ಕಾರ್ಯವನ್ನು ಬಹಳ ಚೆನ್ನಾಗಿ ಮಾಡಬಹುದು ಎಂದು ಅವರ ಮಹಿಮೆಯನ್ನು ಮಾಡಿ. ನಂತರ ಸಮಯಕ್ಕನುಸಾರವಾಗಿ ಅವರ ಸ್ವರೂಪದ ಬಗ್ಗೆ ಅವರಿಗೆ ನೀವು ಮಾತನ್ನು ತಿಳಿಸಿದರೆ ಅವರು ಅವಶ್ಯವಾಗಿ ಪರಿವರ್ತನೆ ಆಗುತ್ತಾರೆ. ಮೊದಲು ಧೈರ್ಯವನ್ನು ತುಂಬಿ. ಪರವಶ ಆದಂತಹ ಆತ್ಮರಲ್ಲಿ ಧೈರ್ಯ ಇರುವುದಿಲ್ಲ. ಪರಮಾತ್ಮ ತಂದೆ ನಿಮ್ಮನ್ನು ಹೇಗೆ ಪರಿವರ್ತನೆ ಮಾಡಿದರು? ನಿಮ್ಮಲ್ಲಿರುವಂತಹ ಅವಗುಣದ ಬಗ್ಗೆ ತಂದೆ ನಿಮಗೆ ತಿಳಿಸಿದರೇನು? ನೀವು ವಿಕಾರಿಗಳಾಗಿದ್ದೀರಾ, ನೀವು ಕೊಳಕು ಆತ್ಮರಾಗಿದ್ದೀರಾ ಎಂದು ತಂದೆ ನಿಮಗೆ ಹೇಳಿದರೇನು? ಪರಮಾತ್ಮ ತಂದೆ ನೀವು ಆತ್ಮ ಆಗಿದ್ದೀರಾ ಅನ್ನುವ ಸ್ಮೃತಿಯನ್ನು ನಿಮಗೆ ತಂದುಕೊಟ್ಟರು. ಈ ಶ್ರೇಷ್ಠ ಸ್ಮೃತಿಯ ಆಧಾರದಿಂದ ನಿಮ್ಮಲ್ಲಿ ಸಮರ್ಥತೆ ಬಂತು, ನಿಮ್ಮ ಜೀವನ ಪರಿವರ್ತನೆ ಆಯಿತು. ಅಂದ ಮೇಲೆ ಸಾಹಸವುಳ್ಳವರಾಗಿ ಅನ್ಯ ಆತ್ಮರಿಗೆ ಸ್ಮೃತಿಯನ್ನು ತಂದುಕೊಡಿ. ಸ್ಮೃತಿ ಸಮರ್ಥತೆಯನ್ನು ಸ್ವತಃ ಪ್ರಾಪ್ತಿ ಮಾಡಿಸುತ್ತದೆ, ತಿಳಿಯಿತು ತಾನೆ? ಅಂದ ಮೇಲೆ ಈಗ ನೀವೆಲ್ಲರೂ ಪರಮಾತ್ಮ ತಂದೆಯ ಸಮಾನ ಆಗುತ್ತೀರಾ ತಾನೆ?
ಕೇವಲ ಒಂದು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮಾತ್ಪಿತಾರನ್ನು ಅನುಕರಣೆ ಮಾಡಬೇಕು ಅನ್ನುವ ಶಬ್ದ ಸದಾ ಸ್ಮೃತಿಯಲ್ಲಿ ಇರಬೇಕು. ಬ್ರಹ್ಮ ತಂದೆ ಏನನ್ನು ಮಾಡಿದ್ದಾರೋ ಅದನ್ನೇ ಮಾಡಬೇಕು. ಬ್ರಹ್ಮ ತಂದೆ ಮಾಡಿದಂತೆ ಮಾಡಿದರೆ ಸಾಕು. ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಡಬೇಕು. ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಟ್ಟಾಗ ಸಮಾನ ಆಗುವುದು ಸಹಜ ಎಂದು ಅನುಭವ ಆಗುತ್ತದೆ. ನಾಟಕ ಸಣ್ಣ ಸಣ್ಣ ಆಟವನ್ನು ತೋರಿಸುತ್ತಿರುತ್ತದೆ. ಸಣ್ಣ ಸಣ್ಣ ನಾಟಕದ ಆಟವನ್ನು ನೋಡಿ ಎಂದು ಆಶ್ಚರ್ಯ ಪಡುವುದಿಲ್ಲ ತಾನೆ? ನಿಮ್ಮ ಮನಸ್ಸಿನಲ್ಲಿ ಆಶ್ಚರ್ಯ ಸೂಚಕ ಚಿಹ್ನೆ ಉತ್ಪನ್ನ ಆಗುವುದಿಲ್ಲ ತಾನೆ? ಒಳ್ಳೆಯದು. ಮಕ್ಕಳ ಅನೇಕ ಕಾರ್ಡ್ಗಳು, ಪತ್ರಗಳು ಮನಸ್ಸಿನ ಗೀತೆ ಬಾಪ್ತಾದರವರ ಬಳಿ ಬಂದು ತಲುಪಿದೆ. ಎಲ್ಲರೂ ಹೇಳುತ್ತಾರೆ, ನನ್ನ ನೆನಪನ್ನು ಪರಮಾತ್ಮ ತಂದೆಗೆ ತಿಳಿಸಿ, ನನ್ನ ನೆನಪನ್ನು ಪರಮಾತ್ಮ ತಂದೆಗೆ ತಿಳಿಸಿ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಹೇಳುತ್ತಾರೆ, ನನ್ನ ನೆನಪು ಪ್ರೀತಿಯನ್ನು ಮಕ್ಕಳಿಗೆ ತಿಳಿಸಿ ಎಂದು. ತಂದೆ ಕೂಡ ಮಕ್ಕಳನ್ನು ನೆನಪು ಮಾಡುತ್ತಾರೆ, ಮಕ್ಕಳು ಕೂಡ ತಂದೆಯನ್ನು ನೆನಪು ಮಾಡುತ್ತಾರೆ. ಏಕೆಂದರೆ ಈ ಸಣ್ಣ ಸಂಸಾರದಲ್ಲಿ ಬಾಪ್ತಾದರವರಿಗೆ ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ಈ ಸಣ್ಣ ಸಂಸಾರದಲ್ಲಿ ಮಕ್ಕಳನ್ನು ಬಿಟ್ಟು ಬೇರೆ ಯಾವ ವಿಸ್ತಾರವೂ ಇಲ್ಲ. ಅಂದ ಮೇಲೆ ತಂದೆಗೆ ಯಾರ ನೆನಪು ಬರುತ್ತದೆ? ಮಕ್ಕಳಿಗೆ ತಂದೆಯ ನೆನಪು ಬರುತ್ತದೆ, ತಂದೆಗೆ ಮಕ್ಕಳ ನೆನಪು ಬರುತ್ತದೆ. ಅಂದ ಮೇಲೆ ದೇಶ ವಿದೇಶದ ಮಕ್ಕಳಿಗೆ ಬಾಪ್ದಾದ ಬಹಳಷ್ಟು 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 ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಬ್ರಾಹ್ಮಣ ಸಂಸಾರದ ವಿಶೇಷ ಆತ್ಮರಿಗೆ ಸದಾ ದೃಢತೆಯ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಫಲತೆಯ ನಕ್ಷತ್ರಗಳಿಗೆ ಸದಾ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳುವಂತಹ ಆತ್ಮರ ಕೂಗನ್ನು ಕೇಳಿ ಆತ್ಮರ ಇಚ್ಛೆಯನ್ನು ಪೂರ್ಣ ಮಾಡುವಂತಹ ಸಂಪನ್ನ ಆತ್ಮರಿಗೆ ಸದಾ ದುರ್ಬಲ ಆದಂತಹ ಆತ್ಮರಿಗೆ ಸಾಹಸ ವರದಾನದ ಮೂಲಕ ಧೈರ್ಯವನ್ನು ತುಂಬುವಂತವರು, ಪರವಶ ಆತ್ಮರಿಗೆ ಧೈರ್ಯದ ವರದಾನದ ಮೂಲಕ ಧೈರ್ಯವನ್ನು ತುಂಬುವಂತವರಿಗೆ, ಬಾಪ್ತಾದರವರ ಸಹಯೋಗಕ್ಕೆ ಪಾತ್ರ ಆದಂತಹ ಆತ್ಮರಿಗೆ ಸದಾ ವಿಶ್ವ ಪರಿವರ್ತಕರಾಗಿ ಸ್ವಯಂನ ಪರಿವರ್ತನೆಯ ಮೂಲಕ ಮಾಯೆ ಮತ್ತು ದುರ್ಬಲ ಆತ್ಮರನ್ನೂ ಕೂಡ ಪರಿವರ್ತನೆ ಮಾಡುವಂತಹ ಪರಿವರ್ತಕ ಆತ್ಮರಿಗೆ ಬಾಪ್ತಾದರವರ ನಾಲ್ಕೂ ಕಡೆ ಇರುವಂತಹ ಸಣ್ಣ ಸಂಸಾರದಲ್ಲಿರುವಂತಹ ಸರ್ವ ಆತ್ಮರಿಗೂ ಮತ್ತು ಸಮ್ಮುಖಕ್ಕೆ ಬಂದಂತಹ ಶ್ರೇಷ್ಠ ಆತ್ಮರಿಗೆ ಅರಬ್ ಕರಬ್ ಗುಣದಷ್ಟು ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ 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 ಇಂದಿನ ವರದಾನ ಆಗಿದೆ. ಶಾಂತಿಯ ಸಾಧನಗಳ ಮೂಲಕ ಮಾಯೆಯನ್ನು ದೂರದಿಂದಲೇ ಗುರುತಿಸಿ ಮಾಯೆಯನ್ನು ಓಡಿಸುವಂತಹ ಮಾಯಾಜೀತರಾಗಿ ಅಂತಿಮ ಕ್ಷಣದವರೆಗೂ ಮಾಯೆ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಆದರೆ ಮಾಯೆಯ ಕೆಲಸ ಆಗಿದೆ ನಿಮ್ಮ ಸಮ್ಮುಖಕ್ಕೆ ಬರುವುದು ಮತ್ತು ನಿಮ್ಮ ಕೆಲಸ ಆಗಿದೆ ದೂರದಿಂದಲೇ ಮಾಯೆಯನ್ನು ಓಡಿಸುವುದು. ಮಾಯೆ ಬಂದು ಮಾಯೆ ನಿಮ್ಮನ್ನು ಅಲುಗಾಡಿಸಿದ ನಂತರ ನೀವು ಮಾಯೆಯನ್ನು ಓಡಿಸಬಾರದು.
ಮಾಯೆ ಬಂದು ಮಾಯೆ ನಿಮ್ಮನ್ನು ಅಲುಗಾಡಿಸಿದ ನಂತರ ನೀವು ಮಾಯೆಯನ್ನು ಓಡಿಸಿದರೆ ಆಗಲೂ ಕೂಡ ನಿಮ್ಮ ಸಮಯ ವ್ಯರ್ಥ ಆಗುತ್ತದೆ. ಆದ್ದರಿಂದ ಶಾಂತಿಯ ಸಾಧನಗಳ ಮೂಲಕ ದೂರದಿಂದಲೇ ಮಾಯೆಯನ್ನು ಗುರುತಿಸಿ, ಇದು ಮಾಯೆಯಾಗಿದೆ ಎಂದು ಗುರುತಿಸಿ ಮಾಯೆಯನ್ನು ನಿಮ್ಮ ಸಮ್ಮುಖಕ್ಕೆ ಬರಲು ಬಿಡಬೇಡಿ. ಈಗ ನಾನು ಏನನ್ನು ಮಾಡಲಿ, ಹೇಗೆ ಮಾಡಲಿ ಎಂದು ನೀವು ವಿಚಾರವನ್ನು ಮಾಡಿದರೆ ಮಾಯೆ ನಿಮ್ಮ ಬಳಿ ಬರುತ್ತದೆ. ಒಂದು ವೇಳೆ ನಾನು ಏನನ್ನು ಮಾಡಲಿ, ಹೇಗೆ ಮಾಡಲಿ, ಇನ್ನೂ ನಾನು ಪುರುಷಾರ್ಥಿಯಾಗಿದ್ದೇನೆ ಎಂದು ನೀವು ವಿಚಾರವನ್ನು ಮಾಡಿದರೆ ನೀವು ಮಾಯೆಗೆ ಇನ್ನೂ ಜಾಸ್ತಿ ಪಾಲನೆಯನ್ನು ಕೊಟ್ಟಂತೆ. ಪುನಃ ಮಾಯೆ ನಿಮಗೆ ಕಾಟವನ್ನು ಕೊಡುತ್ತದೆ, ನಂತರ ನಿಮಗೆ ಸಾಕಾಗಿ ಬಿಡುತ್ತದೆ. ಆದ್ದರಿಂದ ದೂರದಿಂದಲೇ ಮಾಯೆಯನ್ನು ಗುರುತಿಸಿ ಮಾಯೆಯನ್ನು ಓಡಿಸಿಬಿಡಿ, ಆಗ ಮಾಯಾಜೀತರಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಪ್ರಕಟಗೊಳಿಸಿಕೊಳ್ಳಿ, ಆಗ ಹಳೆಯ ಸಂಸ್ಕಾರದ ರೇಖೆಗಳು ಮಾಯ ಆಗಿ ಬಿಡುತ್ತದೆ. ಹಳೆಯ ಸಂಸ್ಕಾರದ ರೇಖೆ ಮಾಯ ಆಗಬೇಕು ಎಂದು ನೀವು ಬಯಸಿದರೆ ಮೊದಲು ಪರಮಾತ್ಮ ತಂದೆಯ ಮೂಲಕ ಎಷ್ಟೆಲ್ಲಾ ಶ್ರೇಷ್ಠ ಭಾಗ್ಯ ಪ್ರಾಪ್ತಿಯಾಗಿದೆಯೋ ಆ ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಆಗ ಹಳೆಯ ಸಂಸ್ಕಾರ ಮಾಯ ಆಗಿ ಬಿಡುತ್ತದೆ. ಒಳ್ಳೆಯದು. Omshanti.